ನಮಸ್ಕಾರ ಎಲ್ಲರಿಗೂ. ನಾನು Shanthala Santosh, Mindmantra channel ಇಂದ. ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ನಿಮ್ಗೆ ಒಂದು ಒಳ್ಳೆ ಕತೆ ಹೇಳ್ಬೇಕು ಅನ್ಕೊಂಡಿದ್ದೀನಿ. ಇದನ್ನ ಕೇಳಿದಾಗ ನಿಮಗ್ ನಿಜವಾಗ್ಲೂ ಖುಷಿ ಆಗತ್ತೆ. ಕೆಲವೊಂದ್ಸರಿ ನಾವು ಆಲೋಚನೆ ಮಾಡಿದಾಗ, ಏನಾದ್ರೂ ಒಂದು ಸಮಸ್ಯೆ ಬಂದಾಗ ಅಥವಾ ಕಠಿಣ ಪರಿಸ್ಥಿತಿಗಳು ನಮಗ್ ಬಂದಾಗ, ಯಾಕೆ ನಮ್ಗೆ ಈ ಈ ಪರಿಸ್ಥಿತಿ ಬಂತು, ಈ ಪರಿಸ್ಥಿತಿ ನನಗ್ ಬರ್ಬಾರ್ದಾಗಿತ್ತು, ನನಗೆ ಏಕೆ ಹೀಗಾಗತ್ತೆ ಅನ್ನೋದನ್ನ ಹಲವಾರು ಸರಿ ನಾವು ಆಲೋಚನೆ ಮಾಡ್ತೀವಿ ಅಲ್ವಾ? ಆದ್ರೆ ಈ ಕತೆ ಕೇಳಿದ್ಮೇಲೆ ನಮ್ಗನ್ಸುತ್ತೆ, ಕೆಲವೊಂದ್ಸರಿ ನಮ್ಗೆ ಸಮಸ್ಯೆಗಳು ಬರೋದನ್ನು ಸಹ ಒಳ್ಳೇದಕ್ಕೆನೆ ಅಂತ. ಒಂದು ಊರಲ್ಲಿ ಒಬ್ಬ ರಾಜ ಇರ್ತಾನೆ, ಆ ಮಂತ್ರಿ, ಆಮೇಲೆ ಎಲ್ಲರೂ ಇರ್ತಾರೆ ಅಲ್ಲಿ. ಆ ಒಂದು ರಾಜ್ಯದಲ್ಲಿ ಏನಾಗಿರತ್ತೆ ಅಂದ್ರೆ, ರಾಜ ಒಂದ್ಸರಿ ಏನ್ ಮಾಡ್ಕೊಂಡಿರ್ತಾನೆ, ಬೆರಳಿಗೆ ಗಾಯ ಆಗ್ಬಿಟ್ಟಿರತ್ತೆ. ಸೊ ಮಂತ್ರಿ ಹತ್ರ ಹೋಗಿ ಹೇಳ್ತಾನೆ, ಮಂತ್ರಿ ನನ್ಗೆ ಹಿಂಗ್ ಗಾಯ ಆಗ್ಬಿಟ್ಟಿದೆ, ನೋವಾಗ್ತಾ ಇದೆ, ನನ್ಗೆ ಯಾಕೆ ಈಗ ಹೀಗೆ ಗಾಯ ಆಗ್ಬೇಕು ಅಂತ ಮಂತ್ರಿ ಹತ್ರ ಕೇಳ್ತಾನೆ ರಾಜ. ಆಗ ರಾಜ ಮಂತ್ರಿ ಹೇಳ್ತಾನೆ, ಎಲ್ಲ ಆಗೋದು ಒಳ್ಳೇದಕ್ಕೆ, ಏನಾಗಲ್ಲ ಬಿಡಿ ರಾಜರೇ ಅಂತ ಅವರು ಹೇಳ್ತಾರೆ ರಾಜನಿಗೆ. ಯಾರು ಹೇಳ್ತಾರೆ? ಮಂತ್ರಿ ಹೇಳ್ತಾರೆ. ಸೊ ರಾಜನಿಗೆ ಸಿಟ್ಟು ಬಂದ್ಬಿಡತ್ತೆ, ನನಗ್ ಗಾಯ ಆಗಿದೆ, ನನಗ್ ನೋವಾಗ್ತಾ ಇದೆ ಅಂತ ನಾನ್ ನಿನ್ನ ಹತ್ರ ಹೇಳಿದ್ರೆ ಒಳ್ಳೇದೇ ಒಳ್ಳೇದಕ್ಕೆ ಆಗಿದೆ ಅಂತ ಹೇಳ್ತೀಯಾ, ರಾಜನಿಗೆ ಹೀಗೆ ಹೇಳ್ತೀಯಾ ಅಂತ ಹೇಳಿ ಇವರಿಗೆ ಕಾರಾಗೃಹದಲ್ಲಿಡಿ, ಮಂತ್ರಿಗೆ ಕರ್ಕೊಂಡು ಹೋಗಿ ಅಂತ ಅವರು ಭಟರಿಗೆ ಹೇಳ್ತಾರೆ. ಭಟರು ಏನ್ ಮಾಡ್ಬಿಡ್ತಾರೆ, ಕಾರಾಗೃಹದಲ್ಲಿ ಕೂಡ ಹಾಕ್ಬಿಡ್ತಾರೆ ಮಂತ್ರಿನ. ಆಮೇಲೆ ಏನಾಗುತ್ತೆ, ಮಾರನೇ ದಿನ ಮಂತ್ರಿ ಏನ್ ಮಂತ್ರಿ ಕಾರಾಗೃಹದಲ್ಲಿ ಇರ್ತಾರೆ. ರಾಜರು ಮತ್ತೆ ಭಟರು ಕೆಲವರು ಎಲ್ಲರೂ ಸೇರ್ಕೊಂಡು ಒಂದು ಕಾಡಿಗೆ ಬೇಟೆ ಆಡೋಣ ಅಂತ ಹೋಗಿರ್ತಾರೆ. ಬೇಟೆ ಆಡ್ತಾ ಆಡ್ತಾ ಒಳಗಡೆ ಕಾಡು ಒಳಗಡೆ ಹೋಗಿ ಹೋದಾಗ ಅಲ್ಲಿ ಕಾಡಿನ ಜನರಿಗೆ ಸಿಕ್ಕಾಕೊಂಡ್ಬಿಡ್ತಾರೆ. ಈ ಭಟರು ತುಂಬಾ ಗಾಬರಿಗೊಂಡು ಅಲ್ಲೋಲ ಕಲ್ಲೋಲ, ಎಲ್ಲಿ ದಿಕ್ಕೇ ತೋಚದಾಗ ಆಗಿ ಎಲ್ಲಿ ಬೇಕಲ್ಲೋ ಓಡ ಓಡೋಗ್ಬಿಡ್ತಾರೆ. ಆ ಕಾಡಿನ ಜನರಿಗೆ ಸಿಗೋದಿಲ್ಲ. ಆದ್ರೆ ರಾಜರು ಅವ್ರಿಗೆ ಓಡಕ್ ಆಗದೆ ಏನಾಗ್ಬಿಡತ್ತೆ, ಕಾಡಿನ ಜನರಿಗೆ ಸಿಕ್ಬಿಡ್ತಾರೆ. ಸಿಕ್ಕಾಗ ಏನ್ ಮಾಡ್ತಾರೆ ಕಾಡಿನ ಜನತೆ, ಈ ಇವರಿಗೆ ಬಲಿ ಕೊಡ್ಬೇಕು ದೇವತೆಗೆ, ನಮ್ಮ ದೇವರಿಗೆ ಅಂತ ಏನ್ ಮಾಡ್ತಾರೆ, ಎಲ್ಲಾ ಸಿದ್ಧತೆಗಳನ್ನ ಮಾಡ್ತಾರೆ. ಮಾಡಿ ಈ ಇವರನ್ನ ಆ ಬಲಿಪೀಠದ ಮೇಲೆ ಮಲಗಿಸಿರ್ತಾರೆ, ಹಿಂಗೆ ತಲೆ ಇಟ್ಟು. ಹೀಗೆ ಬಲಿಪೀಠದ ಮೇಲೆ ತಲೆಯನ್ನ ಕಡಿಬೇಕಾದ್ರೆ ಆ ಬಲಿ ಆ ಆ ಒಂದು ಹಿಡ್ಕೊಂಡಿರ್ತಾರಲ್ಲ ದೊಡ್ಡದೊಂದು ಖಡ್ಗ, ಅದನ್ನ ಏನ್ ಮಾಡ್ತಾನೆ, ಎತ್ತಿ ಬಲಿ ಕೊಡುವವನು ಕಡಿಬೇಕು ಇನ್ನೇನು ಅವ್ರ ತಲೆಯನ್ನ. ಆಗ ನೋಡ್ತಾನೆ ಬೆರಳಿಗೆ ಗಾಯ ಆಗಿರುತ್ತೆ. ಹಿಂಗ್ ಹಿಡ್ಕೊಂಡಿರ್ತಾರೆ ಅವರು ತಲೆಯಲ್ಲಿ ತಲೆಯನ್ನ, ಆಮೇಲೆ ಬೆರಳು ಈ ಕಡೆ ಒಂದು ಈ ಕಡೆ ಒಂದು ಇರುತ್ತೆ. ಬೆರಳಿಗೆ ಅವ್ರಿಗೆ ಗಾಯ ಆಗಿದ್ದು ಬಲಿ ತಗೊಳ್ಳೋವನಿಗೆ, ಅಂದ್ರೆ ಅವನು ಕಡಿಯೋವನಿಗೆ ಕಾಣಿಸ್ಬಿಡುತ್ತೆ ಬೆರಳಿಗೆ ಗಾಯ ಆಗಿರೋದು. ಅವಾಗ ಅವನು ಆ ಒಂದು ಕಡಿಯೋದನ್ನ ನಿಲ್ಲಿಸಿ, ಯಾರಿಗೆ ಗಾಯ ಆಗಿರುತ್ತೋ ಅಥವಾ ಏನೇ ಒಂದು ರೋಗ ಬಂದಿರುತ್ತೋ ಅವರಿಗೆ ಅಲ್ಲಿ ಬಲಿ ಕೊಡೋದಿಲ್ಲ, ಅದು ನಿಷೇಧ ಇರುತ್ತೆ ಅಲ್ಲಿ. ಸೊ ಈ ಹೆಬ್ಬೆಟ್ಟಿಗೆ ಆ ಗಾಯ ಆಗಿರೋದ್ರಿಂದ ರಾಜರಿಗೆ ಬಲಿ ಕೊಡದೆ ಬಿಟ್ಟು ಬಿಡ್ತಾರೆ ಕಾಡಿನ ಜನ. ಅವರು ಹೇಗೋ ಎಷ್ಟೋ ಆ ಬಹಳ ಭಯದಿಂದ ಆತಂಕದಿಂದ ಹೇಗೋ ರಾಜ್ಯಕ್ಕೆ ತಲುಪ್ತಾರೆ. ರಾಜರು ಬಂದು ಮೊದಲು ಹೋಗೋದೇ ಅವರು ಮಂತ್ರಿ ಹತ್ರ, ಕಾರಾಗೃಹದಲ್ಲಿರುವ ಮಂತ್ರಿ ಹತ್ರ ಹೋಗಿ ಹೇಳ್ತಾರೆ, ಮಂತ್ರಿಗಳೇ, ನೀವು ಹೇಳಿದ್ದು ನಿಜ ಆಯ್ತು, ನನಗೆ ಈ ಗಾಯ ಆಗಿದ್ದಿದ್ರೆ ಆ ನಾನ್ ನಿಜವಾಗ್ಲೂ ಇವತ್ತು ಇರ್ತಾ ಇರ್ಲಿಲ್ಲ, ಈ ಗಾಯ ಆಗಿದ್ದಿದ್ದರಿಂದಲೇ ನನ್ ಪ್ರಾಣ ಉಳಿತು ಇವತ್ತು, ಇದು ಆಗಿದ್ದು ಒಳ್ಳೇದೇ ಆಯ್ತು ಅಂತ ಅಂತಾರೆ. ಆಗ ಮಂತ್ರಿಗಳು ಹೌದು ಮಹಾರಾಜರೇ ಅಂತ ನಗ್ತಾರೆ. ಆಗ ರಾಜ ಕೇಳ್ತಾರೆ, ನೀ ನನಗ್ ಗಾಯ ಆಯ್ತು ಸರಿ, ನಾನು ಹೊರಗ್ ಬಂದೆ, ಇದು ನನಗ್ ಒಳ್ಳೇದು, ಆದ್ರೆ ನಿಮಗೆ ನಾನು ಕಾರಾಗೃಹಕ್ಕೆ ಹಾಕಿದೆ, ನಿಮಗ್ ಬೇಜಾರಾಯ್ತು, ಆಮೇಲೆ ಇದ್ರಿಂದ ಹೇಗೆ ನಿಮಗ್ ಒಳ್ಳೇದಾಯ್ತು ಅಂತ ರಾಜರು ಮಂತ್ರಿಗಳಿಗೆ ಕೇಳ್ತಾರೆ. ಆಗ ಮಂತ್ರಿ ಹೇಳ್ತಾನೆ, ನೋಡಿ ನೀವು ನನಗೆ ಕಾರಾಗೃಹದಲ್ಲಿ ಹಾಕಿದ್ದು ಒಳ್ಳೇದಾಯ್ತು, ಇಲ್ಲ ಅಂದ್ರೆ ಬೇಟೆಗೆ ನಾನು ನಿಮ್ ಜೊತೆಗ್ ಬರ್ತಾ ಇದ್ದೆ, ಅಲ್ಲಿ ಬಂದಾಗ ನಿಮಗ್ ಗಾಯ ಆಗಿದ್ರಿಂದ ನಿಮ್ಮನ್ನ ಅವ್ರು ಬಲಿ ಕೊಡ್ತಾ ಇರ್ಲಿಲ್ಲ, ನೀವು ರಾಜರು, ನಿಮ್ಮನ್ನ ಅಲ್ಲಿ ಬಿಟ್ಟು ನಾನು ಓಡಿ ರಾಜ್ಯಕ್ಕೆ ವಾಪಸ್ ಹೇಗ್ ಬರ್ಲಿ, ನಿಮ್ಮನ್ನ ಬಿಟ್ಟು ನಾನು ಬರ್ತಾ ಇರ್ಲಿಲ್ಲ, ನಿಮ್ ಜೊತೆಗೆ ಇರ್ತಾ ಇದ್ದೆ. ಆಗ ನಿಮಗೆ ಬಲಿ ಕೊಡುವುದನ್ನ ಬಿಟ್ಟು ನನ್ನನ್ನ ನಿಜವಾಗ್ಲೂ ಬಲಿ ಕೊಡ್ತಾ ಇದ್ರು, ನಾನು ಉಳಿತಾನೆ ಇರ್ಲಿಲ್ಲ, ನೀವು ಕಾರಾಗೃಹದಲ್ಲಿ ಹಾಕಿದ್ರಿಂದ ನಾನಿವತ್ತು ಜೀವಂತವಾಗಿ ಇದ್ದೀನಿ. ಸೊ ಇದೆಲ್ಲ ಆಗಿದ್ದು ಒಳ್ಳೆಯದಕ್ಕೆ, ನಾನು ಕಾರಾಗೃಹದಲ್ಲಿ ಇರೋದ್ರಿಂದನೇ ನನ್ನ ಜೀವ ಉಳೀತು, ನಿಮಗೂನು ಗಾಯ ಆಗಿದ್ರಿಂದನೇ ನಿಮ್ಮ ಜೀವ ಉಳೀತು. ಹೀಗೆ ಕೆಲವೊಂದು ಸರಿ ಒಂದ್ ಕೆಲವು ಸಮಸ್ಯೆಗಳು ಬಂದಾಗ, ಕಠಿಣ ಪರಿಸ್ಥಿತಿಗಳು ಬಂದಾಗ ಅದರಿಂದ ಏನೋ ಒಂದು ಒಳ್ಳೆಯದು ಆಗುತ್ತೆ ಅನ್ನೋದನ್ನ ನಾವು ನಂಬಿದ್ರೆ ಆಗಬಹುದು, ಆಗದೇ ಇರಬಹುದು. ಆದ್ರೆ ಆ ಒಂದು ಒಳ್ಳೆಯ ಆಲೋಚನೆ ನಮ್ಮ ತಲೆಯಲ್ಲಿದ್ದಾಗ ನಿಜವಾಗ್ಲೂ ಕಠಿಣ ಸಮಸ್ಯೆಗಳಿಂದ ಹೊರಗೆ ಬಂದು ಆರಾಮವಾಗಿ ಅಂದ್ರೆ ಸಮಾಧಾನದ ಜೀವನವನ್ನ ನಡೆಸೋದಕ್ಕೆ ಇದು ನಿಜವಾಗ್ಲೂ ಉಪಯೋಗ ಆಗುತ್ತೆ. ಕತೆ ಹೇಗಿತ್ತು ಅಂತ ನೀವು ನನಗೆ Comment ಮೂಲಕ ತಿಳಿಸಿ. ಆಮೇಲೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.